ಮೂವತ್ತೇಳನೆಯ ನ್ಯಾಷನಲ್ ಗೇಮ್ಸಲ್ಲಿ ಗೋವಾದಲ್ಲಿ ನಡೆದಿರುವಂಥ ಒಂದು ನ್ಯಾಷನಲ್ ಗೇಮ್ಸಲ್ಲಿ ನಮ್ಮ ತಾಲೂಕಿನ ನಾಲ್ಕು ಜನ, ಐದು ಜನ ಪ್ರತಿಭಾವಂತ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸಿ ಎರಡು ಗೋಲ್ಡು ಮತ್ತು ಐದು ಬೆಳ್ಳಿ ಪದಕಗಳನ್ನು ಮತ್ತು ಒಂದು ಕಂಚಿನ ಪದಕವನ್ನು ಇವತ್ತು ಆಯ್ಕೆ ಮಾಡಿಕೊಂಡು, ಅಂದರೆ ಅದರಲ್ಲಿ ಪ್ರಥಮ, ದ್ವಿತೀಯ ಥರ ಪ ಪದಕವನ್ನು ಗೆದ್ದುಕೊಂಡು ನಮ್ಮ ತಾಲೂಕಿನ ಮತ್ತು ನಮ್ಮ ಕ್ಷೇತ್ರದ ಒಂದು ಗೌರವವನ್ನು ಹೆಚ್ಚಿರುವಂಥದ್ದು ಮತ್ತು ಕೀರ್ತಿಯನ್ನು ತಂದಿರುವಂಥದ್ದು ಇಡೀ ಗದಗ ಜಿಲ್ಲೆಯಲ್ಲಿ. ಮುಂದೆ ನಡೆಯುವಂಥ ಏನು ಇಂಟರ್ನ್ಯಾಷನಲ್ ಒಂದು ಗೇಮ್ಸ್ ಏನು ನಡೀತದೆ, ಸ್ಕ್ವೈ ಮಾರ್ಷಲ್ ಆರ್ಟ್ಸ್ನಲ್ಲಿ ರಷ್ಯಾದಲ್ಲಿ ನಡೀತಾ ಇದೆ. ನಡೆಯುವಂಥ ಒಂದು ಗೇಮ್ಸಲ್ಲಿನೂ ಸಹಿತ ಒಳ್ಳೆಯ ಪದಕ, ಅಂದರೆ ಚಿನ್ನದ ಪದಕವನ್ನು ನಮ್ಮೆಲ್ಲ ಸ್ಪರ್ಧಾರ್ಥಿಗಳು ಗೆದ್ಕೊಂಡು ಬರಲಿ ಮತ್ತು ಅವರ ಭವಿಷ್ಯ ಉಜ್ವಲ ಆಗಲಿ. ಮುಂದೆ ಬರುವಂಥ ದಿನದಲ್ಲಿ ಇಡೀ ದೇಶದ ಒಂದು ಕೀರ್ತಿಯನ್ನು ಹೆಚ್ಚಿಸುವಂಥ ಕಾರ್ಯ ಆಗಲಿ ಅಂಥೇಳಿ ಆಶಿಸಿ, ಇವತ್ತು ಅವರೆಲ್ಲ ಐದು ಜನ ಏನು ಇವತ್ತು ಪದಕವನ್ನು ಗೆದ್ಕೊಂಡು ಬಂದಿದ್ದಾರೆ, ಅವರಿಗೆ ಮುಂದೆ ನಡೆಯುವಂತಂದ್ರೆ ಮುಂದೆ ಬರುವಂಥ ಆಗಸ್ಟ್ ಹದಿನೈದರಲ್ಲಿ ನಮ್ಮ ತಾಲೂಕಿನಿಂದ ಅವರಿಗೆ ನಮ್ಮ ಗೌರವವನ್ನು ಸಲ್ಲಿಸುವಂಥದ್ದು. ನಮ್ಮ ತಾಲೂಕಿನ ಕ್ರೀಡಾಂಗಣದಲ್ಲಿ ಅವತ್ತಿನ ದಿನ ಅವರಿಗೆ ಐದು ಜನಕ್ಕೂ ಸಹಿತ ಸನ್ಮಾನ ಕಾರ್ಯಕ್ರಮನೂ ಸಹಿತ ಇಡ್ತೀವಿ. ಎಲ್ಲ ನಮ್ಮ ಗಣ್ಯಮಾನ್ಯರನ್ನ ಇಟ್ಕೊಂಡು ಅವ್ರನ್ನ ಸನ್ಮಾನ ಮಾಡಿ ಗೌರವಿಸುವಂಥ ಕೆಲಸ ನಮ್ಮ ಮುಂಡರಗಿ ತಾಲೂಕಿನಲ್ಲಿ ಮಾಡ್ತೀವಿ ಅಂತ ಕೇಳಿಕೊಂಡು, ಮುಂದೆ ಬರುವಂಥ ದಿನದಲ್ಲಿ ಇನ್ನೂ ಹೆಚ್ಚು ಪದಕಗಳನ್ನು ಮತ್ತು ನಮ್ಮ ದೇಶದ ಕೀರ್ತಿಯನ್ನು ತರಲಿ ಅಂತೇಳಿ ಆಶಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಯಾವ ಗೇಮ್ ಮೇಡಮ್ ಇದು? ಯಾವ ಇದರಲ್ಲಿ ನೀವು ಯಾವ್ಯಾವ ಪದಕಗಳನ್ನು ಗೆದ್ಕೊಂಡಿದ್ದೀರಿ?
ಸರ್, ಇದು ಮೂವತ್ತೇಳನೇ ರಾಷ್ಟ್ರಮಟ್ಟ ಸ್ಕೊಯ್ ಮಾರ್ಷಲ್ ಆರ್ಟ್ಸ್ ಅಂತ ಹೇಳ್ಬಿಟ್ಟು ಇದರಲ್ಲಿ ಇದರಲ್ಲಿ ಬಹಳ ವರ್ಷದಿಂದ ನಮ್ಮದು ಪ್ರಯತ್ನ ಇತ್ತು. ಬಟ್ ಇದು ಇಂಡಿಯನ್ ಮಾರ್ಷಲ್ ಆರ್ಟ್ಸ್, ಇದು ನಮ್ಮ ಕಾಶ್ಮೀರದ್ದು ಟ್ರೆಡಿಷ್ನಲ್ ಮಾರ್ಷಲ್ ಆರ್ಟ್ಸ್ ಆಗಿದ್ದು, ಇದು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಹದಿನೈದು ವರ್ಷ ಸತತ ಪ್ರಯತ್ನದಿಂದ ಮೊದಲನೇ ಸಲ ನಾವೆಲ್ಲ ಒಂದು mini Olympic game thirty seven ನ್ಯಾಷನಲಲ್ಲಿ ಎರಡು ಬೆಳ್ಳಿ ಪದಕ, ಹಾಗೆ ಅದೇ ರೀತಿ ನಮ್ಮ ತಾಲೂಕಿಗೆ, ಕರ್ನಾಟಕದಲ್ಲಿ ಬಂದಂಥ ನಮ್ಮ ತಾಲೂಕಿಗೆ, ಮುಂಡರಗಿ ತಾಲೂಕಿಗೆ ಎರಡು ಆ, ಬಂಗಾರದ ಪದಕ, ಆ, ಆ, ಐದು ಬೆಳ್ಳಿ ಪದಕ, ಒಂದು ಕಂಚಿನ ಪದಕವನ್ನು ಪಡೆದಿದ್ದೇವೆ. ಯಾಕಂದ್ರೆ ಬಹಳ ಖುಷಿ ಆಗ್ತೈತಿ. ಯಾಕಂದ್ರೆ ಇದ್ರ ಬಹಳ ಎಫರ್ಟ್ ಅಂದ್ರೆ ನಾವು ಸುಮಾರು ಈ ನ್ಯಾಷನಲ್ ಗೇಮ್ ಮಾಡ್ಬೇಕಂದ್ರ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಹಿಡಿದು ಸುಮಾರು ಸಾಯಂಕಾಲ ಏಳು ಎಂಟು ಗಂಟೆವರೆಗೂ ಬಹಳ ಚೆನ್ನಾಗಿ ನಮಗೆ ತರಬೇತಿ ನೀಡಿದಂಥ ನಮ್ಮ ತರಬೇತಿದಾರರಂಥ ಮಂಜುನಾಥ್ ಭಜಂತ್ರಿ ಸರ್. ಯಾಕಂದ್ರೆ ಅಷ್ಟು ಅವರು ಒಂದು ತಿಂಗಳಿಂದ ನಮಗೆ ಬಹಳ ಕಷ್ಟದಿಂದ ಪ್ರಯತ್ನ ಪ್ರಾಕ್ಟೀಸ್ ಕೊಟ್ಟರು. ಅವರಿಗೆ ಹೆಲ್ತ್ ಸರಿ ಇಲ್ಲ ಅಂದ್ರೂ ಸಮೇತ ನಮ್ಮನ್ನು ತಯಾರಿ ಮಾಡಿ, ಒಂದು ನೀವು ಗುರಿ ತಪ್ಪಲೇಬೇಕು, ಒಂದು ಮೆಡಲಿಸ್ಟ್ ಮೆಡಲ್ ಪಡ್ಕೊಂಡು ಬರಲೇಬೇಕಂತ ಹೇಳಿ ನಮ್ಗೆ ಅವ್ರದ್ದು ಅವ್ರದ್ದೇ ಒಂದು ದೊಡ್ಡ ಗುರಿ ಇತ್ತು. ಯಾಕಂದ್ರೆ ಕ ನಮ್ಗಿಂತ ಜಾಸ್ತಿ ಕಷ್ಟ ಅಂದ್ರೆ ನಮ್ಮ ಗುರುಗಳನ್ನು ಪಟ್ಟಿದ್ದಾರೆ. ಅದೇ ರೀತಿಯಾಗಿ ಅವ್ರಿಗೆ ಕಷ್ಟದ ಪ್ರತಿಫಲದಿಂದ ನಾವು ಕಷ್ಟಪಟ್ಟಿದ್ದಕ್ಕೆ ನಾವು ಎಲ್ಲ ಮೆಡಲಿಸ್ಟ್ ಮೆಡಲ್ ಪಡೆದಿದ್ದೀವಿ. ಇವತ್ತು ನಮಗದನ್ನು ಮೆಡಲ್ ಇಟ್ಟಿದ್ದೀವಿ. ನಮ್ಮ ಕೇಂದ್ರ ಸರ್ಕಾರ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯಿಂದ ಪ್ರತಿ ಸ್ಟೇಟಿಗೂ ಸಮೇತ ನಮಗೆ ನಮ್ಮ ಸ್ಟೇಟಿಗೆ ಮಾತ್ರ ಐದೈದು ಲಕ್ಷನ.